ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. I hope ನೀವೆಲ್ಲ ಚೆನ್ನಾಗೇ ಇರ್ತೀರಾ. ಗೈಸ್, ನಿನ್ನೆ ನಡೆದಂತಹ ಡಬ್ಲ್ಯೂ ಪಿ ಎಲ್ ಅಂದರೆ ವುಮೆನ್ಸ್ Ipl ಏನಿದೆ ಅದರಲ್ಲಿ ನಮ್ಮ Rcb ಅವರು ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ನ ನೀಡಿ ಫೈನಲ್ನು ಕೂಡ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಫೈನಲ್ ಗೆದ್ದಿರೋದ್ರಿಂದ ನಮ್ಮ ಇಡೀ ಕರ್ನಾಟಕವೇ ಒಂದು ರೀತಿ ಖುಷಿಯಲ್ಲಿದೆ. ನಮ್ಮ Rcbiಯ ಮೆನ್ಸ್ ಟೀಮ್ ಏನಿದೆ ಅವರು ಹದಿನಾರು ವರ್ಷದಿಂದ ಸತತ ಪ್ರಯತ್ನ ಪಡ್ತಾಯಿದ್ರು ಸೊ ಈ ಒಂದು ಕಪ್ನ ಗೆಲ್ಲಬೇಕು ಅಂತ. ಬಟ್ ಅವರ ಕೈಯಲ್ಲಿ ಆಗಿರಲಿಲ್ಲ. ಅದನ್ನ ನಮ್ಮ ವುಮೆನ್ಸ್ ಅಂದರೆ ನಮ್ಮ ಹೆಣ್ಣು ಮಕ್ಕಳು ಈ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಸೊ ಫೈನಲಾಗಿ ನಮ್ಮ ಒಂದು Rcb ಮೊದಲನೇ ಕಪ್ನ ಗೆದ್ದಿದೆ ಅಂತಲೇ ಹೇಳ್ಬೋದು. ಈ ಒಂದು ಕಪ್ ಗೆದ್ದ ಕೂಡಲೇ ಸ್ವತಃ Virat Kohli ಅವರು ವಿಡಿಯೋ ಕಾಲ್ ಮಾಡೋದ್ರ ಮೂಲಕ ಎಲ್ಲರೂ ಕೂಡ ವಿಶಸ್ನ ತಿಳಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಗೈಸ್, ಈಗ ನಮ್ಮ Rcb ಟೀಮ್ಗೆ ಒಂದು ದೊಡ್ಡ ಜವಾಬ್ದಾರಿ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಮ್ಮ Rcb fans ಎಲ್ಲ ಏನಿದ್ದಾರೆ ಅವರೆಲ್ಲರೂ ಕೂಡ ತುಂಬಾ ಈಗ ಒತ್ತಡ ಹಾಕ್ತಾ ಇದ್ದಾರೆ. ಅಂದರೆ ನಮ್ಮ R C B women's team ಕೂಡ ಗೆದ್ದಿದೆ, ನೀವು ಕೂಡ ಈ ಬಾರಿ ಗೆಲ್ಲಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ನೀವು ಮಿಸ್ ಮಾಡಬಾರ್ದು. ಈ ಒಂದು ಕಪ್ ಏನಿದೆ ಅಂದರೆ ಈ ಸರಿ ನಡೆಯುವಂತಹ Ipl ನಮ್ಮ Rcb men's ಅವರು ಕೂಡ ಕಪ್ ಗೆಲ್ಲಲೇಬೇಕು ಅಂತ ಸ್ವತಃ Virat Kohli ಅವರ ಮೇಲೆ ಒಂದು ಪ್ರೆಷರ್ನ ಬಿಲ್ಡ್ ಮಾಡ್ತಾ ಇದ್ದಾರೆ. ಹೌದು ಗೈಸ್, Virat Kohli ಅಂದರೆ ನಮ್ಮ Rcbiಯ ಒಂದು ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಮುಖ್ಯವಾಗಿ ನಮ್ಮ Virat Kohli ಈ ಒಂದು ಟೀಮ್ನಲ್ಲಿ ಇಲ್ಲ ಅಂದರೆ ಯಾರೂ ಕೂಡ ಮ್ಯಾಚ್ನ ಅಷ್ಟು ನೋಡೋಕ್ಕೆ ಬರೋದಿಲ್ಲ. ಯಾಕೆಂದರೆ Virat Kohli ನ ನೋಡೋಕ್ಕೆ ತುಂಬ ಜನ ಬರ್ತಾರೆ. ಸೊ ಅದರಿಂದ Virat Kohli ಈ ಒಂದು ಜವಾಬ್ದಾರಿನ ತಗೋಬೇಕು, ಈ ಸಲ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಕಪ್ಪಂತೂ ಗೆಲ್ಲಿಸ್ಕೊಡ್ಲೇಬೇಕು ಅಂತ ಎಲ್ಲ Rcbiಯ ಅಭಿಮಾನಿಗಳು ಕೂಡ ತುಂಬ ಒತ್ತಡ ಹಾಕ್ತಾ ಇದ್ದಾರೆ. ಅದು ಈಗಷ್ಟೇ Virat Kohli ಅವ್ರಿಗೂ ಕೂಡ ತಿಳಿದು ಬಂದಿದೆ. ಸೊ ಅವರು ಕೂಡ ಇಂದು ನಮ್ಮ ಬೆಂಗಳೂರು Rcb ಟೀಮ್ಗೆ ಬಂದವರು ಜಾಯ್ನ್ ಆಗಿದ್ದಾರೆ. ಸೊ ಈ ರೀತಿ ಜಾಯ್ನ್ ಆದ ಕೂಡಲೇ ಅಲ್ಲೇ ವುಮೆನ್ಸ್ ಅವರು ಕೂಡ ಇರ್ತಾರೆ, ಅವ್ರ ಮುಂದೆ ಸ್ಪೀಚ್ ಕೂಡ ಮಾಡ್ತಾ ಇದ್ದಾರೆ. ಸೊ ನಾವು ಈ ಒಂದು ಸಾಧನೆ ಮಾಡೋಕ್ಕಾಗಿರಲಿಲ್ಲ, ಸೊ ಆ ಒಂದು ಸಾಧನೆ ನೀವು ಮಾಡಿದ್ದೀರಾ, ಸೊ ಈ ಸಲ ನಾವು ಕೂಡ ಟ್ರೈ ಮಾಡ್ತೀವಿ, ನಮ್ಮ ಫ್ಯಾನ್ಸ್ ಕೂಡ ನಮ್ಮ ಮೇಲೆ ತುಂಬ ಒತ್ತಡ ಹೇರ್ತಾ ಇದ್ದಾರೆ, ಈ ಸಲ ನಾವು ಗೆಲ್ಲಲೇಬೇಕು ಅಂತ. ಸೊ ಅವರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ಅವರು ಕೂಡ ತುಂಬ ವರ್ಷದಿಂದ ನಮಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ನಾವು ಕೂಡ ಈ ಸರಿ ಗೆಲ್ಲೋಕ್ಕೆ ಟ್ರೈ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ ಅಂತೆಲ್ಲ ಸ್ವತಃ Virat Kohli ಅವರೇ ಕೂಡ ಸ್ಪೀಚಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಗೈಸ್, ಏನೇ ಆಗಲಿ ನಮ್ಮ Rcbiಗೆ ಸಪೋರ್ಟ್ ಅಂತೂ ನಾವು ಬಿಡೋದಿಲ್ಲ. ಸೊ ಆರಲ್ಲ ಅರವತ್ತು ಸಲ ಸೋತರು ನಾವು Rcbiಗೆ ಸಪೋರ್ಟು ಅಂತ ನಾವು ಹೇಳ್ತಾ ಫೈನಲ್ ಆಗಿ ಈ ಬಾರಿ Rcb cup ಗೆಲ್ಲಿ ಅನ್ನೋದೇ ನಮ್ಮ ಆಶಯ ಗೈಸ್.